ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ನಾನು ಮಾಡ್ತಿರುವಂತಹ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಉದುರು ಬ್ಯಾಳಿ ಪಲ್ಯ. ಉದುರು ಬ್ಯಾಳಿ ಪಲ್ಯ ಅಂದ್ರೆ ಅಲ್ಲೇ ಗೊತ್ತಾಗ್ತೈತಿ. ನಾವು ಪಲ್ಯ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು, ಬ್ಯಾಳಿನ ನೆನೆಸಿಡಬೇಕು. ಸೊ ಒಂದು ಬಾಣಲಿ ತೊಗೊಂಡು ಸ್ವಲ್ಪ ನೀರು ಹಾಕಿ ಅದು ಬಿಸಿ ಆದಮೇಲೆ ಅದಕ್ಕೆ ನಮ್ಗೆ ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ ಅಷ್ಟು ನೋಡಿಕೊಂಡು ಬ್ಯಾಳಿ ಹಾಕಿ ಅದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಒಂದು 2 ಅವರ್ಸ್ ಬಿಟ್ಮೇಲೆ ಫುಲ್ ನೆನೆದಿರ್ತೈತಿ. ಆಗ ನಾವು ಪಲ್ಯನ ಮಾಡ್ಕೋಬೋದು. ಇಲ್ಲಿ ನೋಡಿರಿ, ನಾನು ಒಂದು ಬಾಣಲಿ ಒಳಗೆ ಹಾಕಿ ಮ್ಯಾಲೆ ಮುಚ್ಚಿಡಾತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ನೆನೆದಿರ್ತೈತಲ್ಲ. ಸೊ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ್ಮೇಲೆ ಅದಕ್ಕೆ ಏನು ಇದು ಸಿಂಪಲ್ ಅಂದ್ರೆ ಸಿಂಪಲಾಗಿ ಮಾಡ್ಕೊಳ್ಳುವಂಥ ರೆಸಿಪಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕೋರಿ. ಹಾಕ್ಕೊಂಡು ಅದು ಚಟಪಟ ಚಟಪಟ ಅನ್ನೋವರೆಗೂ ವೇಟ್ ಮಾಡ್ಕೋರಿ. ಏನೂ ಇಲ್ಲಪ್ಪ ನಮ್ಮ ಮನೆಯೊಳಗೆ ಅಂದ್ರೆ ತುಂಬ ಅಂದ್ರೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಪಲ್ಯ ಇದು. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಕರಿಬೇವು ಹಾಕೋರಿ. ಆಮೇಲೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಕಟ್ ಮಾಡ್ಕೊರಿ. ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕಿರಿ. ಈ ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಿರಿ. ಅದಕ್ಕೆ ಸ್ವಲ್ಪ ಉಪ್ಪು ಬೆರೆಸ್ಕೊಂಡ್ರಂದ್ರೆ ಬೇಗ ಅದು ಫ್ರೈ ಆಗುತ್ತೆ ಅಂತೇಳಿ ನಾನು ಉಳ್ಳಿಗಡ್ಡೆ ಒಳಗನ ಉಪ್ಪು ಹಾಕ್ಕೊಳಕತ್ತೀನಿ ರುಚಿಗೆ ತಕ್ಕಷ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಅದನ್ನು ನೀಟ್ ಅಂದರೆ ನೀಟಾಗಿ ಫ್ರೈ ಮಾಡ್ಕೊರಿ, ಫುಲ್ ಗೋಲ್ಡನ್ ಕಲರ್ ಬರೋವರೆಗೂ. ಅದಾದಮೇಲೆ ಏನು ಮಾಡ್ಕೊರಿ, ಒಂದು ಟೊಮ್ಯಾಟೊ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀವು ಒಂದು ಟೊಮ್ಯಾಟೊ ಹಾಕ್ಕೊರಿ. ಅದು ಎಲ್ಲ ಅದ್ರ ಟೊಮ್ಯಾಟೊದ ಹಸಿ ವಾಸನೆ ಹೋಗೋವರೆಗೂ, ಸ್ವಲ್ಪ ಅದರದ್ದೆಲ್ಲ ಕ್ಲೀನಾಗಿ ಅಬ್ಸರ್ವ್ ಆಗೋವರೆಗೂ, ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊರಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಬಾಣಲಿ ಒಳಗೆ. ಅದಾದಮೇಲೆ ನಾನಿಲ್ಲಿ ಚಿಲ್ಲಿ ಪೌಡ್ರ್ ಬಳಸ್ತಾ ಇದ್ದೀನಿ, ಮಸಾಲ ಖಾರ. ಸೊ ನೀವು ರೆಡ್ ಚಿಲ್ಲಿ ಪೌಡ್ರ್ ಆದರೂ ಬಳಸ್ಬೋದು, ಮಸಾಲ ಖಾರನಾದರೂ ಬಳಸ್ಬೋದು. ಆಮೇಲೆ ನೋಡಿರಿ ಎಷ್ಟು ಚಂದ ಬ್ಯಾಳೆ ನೆನೆದಾವ ಅಂತೇಳಿ. ನೆನೆದಿರೋ ಬ್ಯಾಳೆ ಏನು ಮಾಡ್ಕೊ, ಬಾಣ್ಲಿಗೆ ಸುರ್ಕೋಬೇಕು. ಬಾಣ್ಲಿಗೆ ಹಾಕೊಂಡ್ಮೇಲೆ ಚಂದಂಗೆ ಅದೆಲ್ಲ ಮಿಕ್ಸ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಬೆಲ್ಲ ಬಳಸೀನಿ. ನೀವು ನಿಮಗೆ ರುಚಿ ಬೇಕಂದ್ರೆ ಶುಗರ್ ಅಥವಾ ಬೆಲ್ಲ ಬಳಸ್ಬೋದು. ನಾನಿಲ್ಲಿ ಬೆಲ್ಲ ಬಳಸೀನಿ. ಇದು ಉದುರುಬ್ಯಾಳೆ ಪಲ್ಯ ರೊಟ್ಟಿಗೆ, ಬಿಸಿ ಬಿಸಿ ರೊಟ್ಟಿಗೂ ಚಲೋ ಆಗ್ತದೆ, ಚಪಾತಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ. ಎಲ್ಲರೇ ಹೊಂಟ್ರಂದ್ರೆ ಬುತ್ತಿ ಕಟ್ಕೊಳಕ್ಕಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ. ನಮ್ಮ ಉತ್ತರ ಕರ್ನಾಟಕದ ಭಾಳ ಸ್ಪೆಷಲ. ನೀವು ಒಂದು ಸತಿ ಮಾಡ್ಕೊರಿ, ತಿನ್ನಿರಿ, ತಿಂದ್ಮೇಲೆ ಟೇಸ್ಟ್ ಹೇಳ್ರಿ. ಎಲ್ಲ ನೀರು ಇಂಗುವರೆಗೂ ಚೆನ್ನಾಗಿ ಫ್ರೈ ಇದನ್ನು ಮಾಡ್ಕೊರಿ ಬಾಣಲಿ ಒಳಗೆ ಬಿಟ್ಟು. ಆಮೇಲೆ ನೋಡೆಲ್ಲ ನೀರು ಇಂಗಿದ್ಮೇಲೆ ಉದುರುಬೇಳೆ ಪಲ್ಯ ಸವಿಯೋಕ್ಕೆ ಸಿದ್ಧ. Thank you so much.